ವಾಟರ್ ಲೈನ್ ಕನೆಕ್ಷನ್ ಇದು
ಸರ್, ಮೂರ್ ಬಾರಿ ಕೊಟ್ಟಿದ್ದೀನಿ ಸರ್ ನಿಮ್ಗೆ
ಗೌರ್ಮೆಂಟ್ ಜಾಗ ಇಲ್ದಿರೋದಕ್ಕೆ ಪ್ರಾಬ್ಲಮ್ ಆಗಿದೆ. ಪೇಪರ್ ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಜಾಗ ಅಂದ್ರೆ ಅವ್ರೇ
ಅದೇ ಅದನ್ನೇ ಹೇಳ್ತಾರೆ ಫೈನಲ್ ಆಗಿ ಅದನ್ನೇ ಮಾಡೋಣ ಅಂತ.
ಏನಾರ ಇದ್ದ ನಿಂದು?
ಇಲ್ಲೇ ಒಂದು ಅಡ್ಜಸ್ಟ್ ಮಾಡಿದ್ರೆ ಸಾಕು ನಮ್ಗೆ.
ನೀವ್ ಎಲ್ಲಿ ಡಿಸೈಡ್ ಮಾಡ್ತೀರೋ ಅಲ್ಲಿ ಹೇಳಿ, ಇಲ್ಲ ಪೇಪರ್ ಮೇಲೆ ಮಾಡ್ಬೇಕು ಗೌರ್ಮೆಂಟ್ ಜಾಗ ಅಂತಂದ್ರೆ ಅಲ್ಲೇ ಬಿಡಿ.
ಕಾಂಪೌಂಡ್ ಮಾಡವ್ರೆ.
ಎಲ್ಲ ಸೇರ್ಸಿ ಎಲ್ಲರೂ ಅದೇ ಹೇಳಿದ್ನಲ್ಲಮ್ಮ, ಹೆಚ್ಚುವರಿ ಮನೆ ಕೇಳಿದೀನಿ, ಮನೆ ಬಂಗಾರಕ್ಕಿಂತ ಹೆಚ್ಚುವರಿ ಮನೆ ಹಾಕೋದು.
ಬಂಚಳ್ಳಿಹುಂಡಿ ಗ್ರಾಮದ ನಮ್ಮೆಲ್ಲ ತಾಯಿ ತಾವೆಲ್ಲ ಆಗಮಿಸಿದಿರಿ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈ ಒಂದು ಜನಸಂಪರ್ಕ ಸಭೆಗಿಂತ ಮುಂಚೆ ನಾನು ಮಾತನಾಡ್ತೀನಿ. ಯಾಕೆ ಅಂತಂದ್ರೆ ನಾನು ನಮ್ಮ ಬಂಚಳ್ಳಿಹುಂಡಿ ಗ್ರಾಮದ ಎಲ್ಲ ನಮ್ಮ ಆತ್ಮ ಮತದಾರರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಯಾಕಂದ್ರೆ ನೀವೆಲ್ಲ ಯಾವಾಗಲೂ ಕೂಡ ತಂದೆಗೆ ವೋಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಂಡ್ ಬಂದಿದ್ದೀರಿ. ಈಗ ಮೂರನೇ ಬಾರಿ ಅವ್ರನ್ನ ಗೆಲ್ಸಿದಿರಿ. ಒಮ್ಮೆ ನನ್ನನ್ನು ಕೂಡ ಶಾಸಕರನ್ನಾಗಿ ಮಾಡಿದಿರಿ. ವರ್ಣಾ ಕ್ಷೇತ್ರದಲ್ಲಿ ಸತತವಾಗಿ ಕಾಂಗ್ರೆಸ್ ಪಕ್ಷನ ಗೆಲ್ಸ್ಕೊಂಡ್ ಬಂದಿದ್ದೀರಿ. ಈ ಬಾರಿ ಚುನಾವಣೆ ಕಷ್ಟಕರವಾಗಿ ತೀವ್ರವಾದ ಪೈಪೋಟಿ ಇದ್ರೂ ಕೂಡ ನೀವೆಲ್ಲ ಗಟ್ಟಿಯಾಗಿ ತಂದೆಯವರ ಹಿಂದೆ ನಿಂತು ಅವ್ರನ್ನ ಗೆಲ್ಸಿದಿರಿ. ಹಾಗಾಗಿ ಇವತ್ತು ಅತ್ಯಧಿಕ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಎಲ್ಲಾ ಚುನಾವಣೆಗೂ ಈ ಚುನಾವಣೆಗೂ ಅವ್ರಿಗೆ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಗೆಲ್ಸಿ ಮತ್ತೆ ಅವರಿಗೆ ರಾಜ್ಯದ ಮುಖ್ಯಮಂತ್ರಿಗಳ ಕಾರಣಕರ್ತರು ಅಂತಂದ್ರೆ ನಮ್ಮ ಬಂಚಳ್ಳಿಹುಂಡಿ ಎಲ್ಲ ಮತದಾರ ಆಗಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅನಂತ ಇಷ್ಟಪಡ್ತೀನಿ. ಮತ್ತೆ ಈಗಾಗಲೇ ಹೇಳಿದ ಹಾಗೆ ಇದು ಜನಸಂಪರ್ಕ ಸಭೆ. ಬಂಚಳ್ಳಿಹುಂಡಿಗೆ ಕಳೆದ ಬಾರಿ ಪ್ರಚಾರಕ್ಕೆ ಬಂದಾಗಲೂ ಕೂಡ ಇಷ್ಟೊಂದು ಮನವಿಗಳನ್ನ ಕೊಟ್ಟಿದ್ರಿ. ಬಹುತೇಕ ಅದ್ರೊಳಗೆ ನಾವು ಮಾಡ್ಕೊಟ್ಟಿದೀವಿ ಅಂತ ನಾನು ಅನ್ಕೊಂಡಿದೀನಿ. ಆದ್ರೂ ಕೆಲವು ಸಮಸ್ಯೆಗಳಿದೆ, ದಯವಿಟ್ಟು ಒಬ್ಬೊಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡಿ. ಎಲ್ಲರೂ ಒಟ್ಟಿಗೆ ಬಂದ್ರೆ ಅಧಿಕಾರಿಗಳನ್ನ ಕರೆಯಕ್ಕಾಗಲ್ಲ, ನೀವು ಒಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಸ್ವಲ್ಪ ಸಮಸ್ಯೆಗಳಿದೆ. ಯಾಕಂದ್ರೆ ಒತ್ತಡ ಪ್ರಾರಂಭ ಮಾಡುವಂತ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಸುಮಾರು 3 ಲಕ್ಷ ಜನಕ್ಕೆ ಬಂದಿಲ್ಲ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಟ್ ಯಾವ ಕಾರಣಕ್ಕೆ ಬಂದಿಲ್ಲ ಅಂತೆಲ್ಲ ಅಧಿಕಾರಿಗಳು ನೋಡ್ತಾ ಇದ್ದಾರೆ. ನೋಡ್ಬಿಟ್ಟು ಅದನ್ನ ಒಂದೊಂದೇ ಬಗೆಹರಿಸಿ ಎಲ್ಲರೂ ಬರೋಂಗೆ ಮಾಡ್ಕೊಡ್ತಾರೆ. ಇವಾಗ ನಮ್ಮ ಬಂಚಳ್ಳಿ ಊರಲ್ಲಿ 24 ಜನ ಸಿಕ್ಕಿಲ್ಲ, ಅದ್ರಲ್ಲೂ 14 ಜನಕ್ಕೆ ಈಗಾಗಲೇ DBT ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ಸುಮಾರು 10 ಜನಕ್ಕೆ ಸಿಕ್ಕಿರಲ್ಲ, ಅದನ್ನ ಸರಿಪಡಿಸಿ ಅದನ್ನೆಲ್ಲರೂ ಹಾಕ್ಸ್ಕೊಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು.
ನೀನು ಹೋದ್ರ ನಿಮ್ದಾಯ್ತಾ? ಹೋಗಿ ಹೋಗಿ ಹೋಗಿ.